ನಾನು ಹೆಚ್ಚು ಮೌನಿಯಾಗಿದ್ದಾಗ ನೋವಿನ ಕ್ಷಣ ಹೇಳಿದ್ರೆ ಅದು ದುರ್ಬಲ ಅನ್ನಿಸ್ತದೆ. ನಾವು ಬಯಸದೇ ಇದ್ದರೂ ಕೂಡ ಆ ನೆನಪು ನಮ್ಮ ಮನಸ್ಸಿನಲ್ಲಿ ಶ್ರೀಮಂತವಾಗಿ ಉಳಿದಿರ್ತದೆ. ನಾನು ಬದುಕಿರೋ ತನಕ ಚೆನ್ನಾಗಿ ಓದಬೇಕು, ಬರೀಬೇಕು ಮತ್ತು ಎಲ್ಲರನ್ನ ಪ್ರೀತಿಯಿಂದ ಗೌರವದಿಂದ ನೋಡಬೇಕನ್ನೋದು. ಎಂದೂ ಕೂಡ ಯಾವುದೂ ಕೆಟ್ಟ ನಿರ್ಧಾರ ಆಗಿರೋಲ್ಲ. ನಾವು ಯಾವುದನ್ನು ಕೆಟ್ಟದ್ದು ಅಂದ್ಕೊಂಡಿರ್ತೀವೋ ಅದು ಕೆಲವು ಅತ್ಯುತ್ತಮ ಮಾದರಿಗಳನ್ನು ಕೂಡ ಕೊಟ್ಟೋಗಿರ್ತದೆ. ಬೇರೆಯವ್ರಿಗೇನಾದ್ರು ಸಹಾಯ ಆಗಬೇಕಾದ್ರೆ, ಬೇರೆಯವ್ರಿಗೇನಾದರೂ ಅನುಕೂಲ ಆಗಬೇಕಾದ್ರೆ, ಅಥವಾ ನಮ್ಮ ಮನೆಯಲ್ಲಿ ಕೆಲವು ಮಾತು ನಾವು ಕೇಳಿಸ್ಕೊಂಡಿರ್ತೀವಿ, ಅದನ್ನು ನಾವು ಅದನ್ನು ಸುಳ್ಳಾಗಿ ತಲುಪಿಸ್ಬಾರ್ದು. ಅದನ್ನು ಆ ಸುಳ್ಳನ್ನು ಕನ್ವರ್ಟ್ ಮಾಡಿ ಒಳ್ಳೆಯದಾಗಿ ನಾವು ತಲುಪಿಸ್ಬೇಕು. ನನಗೆ ವಿರಾಮ ಕ್ಷಣದಲ್ಲಿ ಓದು ಅಥವಾ ಧ್ಯಾನ. ನಾನು ಕತ್ತಲನ್ನು ತುಂಬ ಇಷ್ಟಪಡ್ತೀನಿ. ನಾನು ಕತ್ತಲನ್ನು ತುಂಬ ಆರಾಧಿಸ್ತೀನಿ. ಹೇಗಿಟ್ಕೊಂಡ್ರು ಪಲ್ಲ ಕೆಲವರಿಗೆ ನಾನು ದುಷ್ಟನಾಗಿ ಕಾಣ್ಬೋದು, ಕೆಲವರು ಒಳ್ಳೆಯವನಾಗಿ ಕಾಣ್ಬೋದು. ನಾನು ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗಬಾರ್ದು. ನಾವು ಚೆನ್ನಾಗಿ ಬದುಕು ತೋರಿಸೋದೇ ಸಾಧನೆ. ಸಾಹಿತ್ಯ ಅತ್ಯುತ್ತಮ ಕೃತಿಗಳಿದೆಯಲ್ಲ, ಒಂದು ಕತೆ ಇರ್ಬೋದು, ಕವಿತೆ ಇರ್ಬೋದು, ಕಾದಂಬರಿ ಇರ್ಬೋದು, ಪ್ರಬಂಧ ಇರ್ಬೋದು, ಅಥವಾ ಒಂದು ಪುಟ್ಟ ಲೇಖನನೂ ಕೂಡ ನಮಗೆ ಅದ್ಭುತ ಸಾಹಿತ್ಯವಾಗಿ ನಮ್ಮ ಮನಸ್ಸಿನಲ್ಲಿ ಉಳಿದಿರ್ತದೆ. ಎಲ್ಲವನ್ನೂ ಗಂಭೀರವಾಗಿ ಸೈಲೆಂಟಾಗಿ ಕಲಿಯಬೇಕು. ಮತ್ತು ಯಾರಾದರೂ ನನ್ನ ಬಗ್ಗೆ ಅಟ್ಯಾಕ್ ಮಾಡಿದ್ರೆ ಅದನ್ನು ಪ್ರೀತಿಯಿಂದ ಸ್ವೀಕರಿಸ್ಬೇಕನ್ಬಿಟ್ಟು. ಶೂನ್ಯ ಯಾವತ್ತೂ ಕೂಡ ನನ್ನ ಕತ್ತಲು, ಅದಕ್ಕೆ ಕತ್ತಲನ್ನು ತುಂಬ ಇಷ್ಟಪಡ್ತೀನಿ. ಕತ್ತಲು ಒಂದು ರೀತಿ ಶೂನ್ಯದಲ್ಲಿ ವಿಸ್ತಾರಗೊಳ್ತಕ್ಕಂಥದ್ದು, ಅಲ್ಲಿ ಏನೇನೋ ಹುಡುಕ್ತಾ ಇರ್ತೀವಿ. ಸೊ ಅದಕ್ಕೆ ನಮ್ಮೆಲ್ಲರೂ ಕೂಡ ಯಾಕೆ ನಮ್ಮ ಬದುಕಿನಲ್ಲಿ ನಿದ್ರೆ ಭಾಳ ಇಂಪಾರ್ಟೆಂಟ್ ಅಂದರೆ, ನಾವು ಮಲಗೋ ಇರುವಾಗ ಬೆಳಕನ್ನು ಇಷ್ಟಪಡೋಲ್ಲ, ತುಂಬ ಕತ್ತಲು ಆವರಿಸ್ಕೊಂಡಿದ್ರೆ ಇಷ್ಟಪಡ್ತೀವಿ. ಕತ್ತಲು ನೆಮ್ಮದಿಯನ್ನು ಕೊಡ್ತದೆ, ಯೋಚನೆ ಮಾಡೋದನ್ನು ಕೊಡ್ತದೆ, ಶಾಂತಿಯಿಂದ ಇರೋದನ್ನು ಕಳಿಸ್ತದೆ. ಅದ್ರ ಬಗ್ಗೆ ನಾವು ಅಷ್ಟೊಂದು ವ್ಯಾಮೋಹ ಬೆಳೆಸ್ಕೊಳ್ಬಾರ್ದು.
ಒಂದು ಕಾಲದಲ್ಲಿ ನಮಗೆ ಎಲ್ಲೋ ಒಂದು, ನಾನು ಚಿಕ್ಕ ಹುಡುಗ ಆಗಿದ್ದಾಗ ಯಾರೋ ಒಂದಾಣೆನೋ ಎರಡಾಣೆ ಕೊಟ್ಟರೆ ಖುಷಿ ಪಡ್ತಾ ಇದ್ವಿ. ಇವತ್ತು ನಮ್ಗೆ ಅದ್ರ ಬಗ್ಗೆ ಏನಿದಿಲ್ಲ ಕೊಂಡು. ಒಂದು ಏನಾದರೂ ಒಂದು ನಾವು ಸಾಧಿಸ್ಬೇಕನ್ಬಿಟ್ಟು ಒಂದು ಗುರಿ ಇರಲೇಬೇಕಾಗ್ತದೆ. ಯಾಕಂದ್ರೆ ನಾವೊಂದು ಆ ದಿಕ್ಕಿನಲ್ಲಿ ಹೋಗೋದಕ್ಕೆ ಅನುಕೂಲ ಆಗ್ತದೆ. ಪರಮ ಸುಖ ಅನ್ನೋದು ಯಾವುದೂ ಇರೋದಿಲ್ಲ, ಆದರೆ ಎಲ್ಲದರಲ್ಲೂ ಪರಮ ಸುಖವನ್ನು ನಾವು ಕಂಡುಕೊಳ್ಳೋಕೆ ಪ್ರಯತ್ನ ಪಡಬೇಕು. ಆಮೇಲೆ ಆ ಥರ ನಾವು ಪರಮಸುಖ ಅಂದ್ಬಿಟ್ರೆ ನಾವು ಮತ್ತಷ್ಟು ಅಸುಖಿಗಳಾಗಿರ್ತೀವಿ.